Hi friends, welcome to Pallavi Fashion. ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕೊನೆ ತನಕ ವಿಡಿಯೋನ ನೋಡಿ. ಯಾಕಂತ ಹೇಳಿದ್ರೆ ಒಂದೊಂದು ಡಿಸೈನು ಡಿಫ್ರೆಂಟ್ ಆಗಿರುತ್ತೆ. ನೀವು ಅರ್ಧ ವಿಡಿಯೋಗಳನ್ನ ನೋಡಿ ಫೋಟೋಗಳು ಕಳಿಸಿ ಅಂದ್ರೆ ನಮ್ಮ ಕಡೆ ಫೋಟೋಗಳು ಇರೋದಿಲ್ಲ, ಡೈರೆಕ್ಟ್ ವಿಡಿಯೋನ ಅಪ್ಲೋಡ್ ಮಾಡೋ ಅಂಥದ್ದು. ಸೊ ನೀವು ಕೊನೆ ತನಕ ವಿಡಿಯೋನ ವಾಚ್ ಮಾಡಿದ್ರೆ ನಿಮ್ಗೆ ಒಂದೊಂದು ಡಿಸೈನ್ ಸಿಗುತ್ತೆ. ನೀವು ಅಲ್ಲೇ ಸ್ಕ್ರೀನ್ ಶಾಟ್ ಹೊಡೆದು ನನಗೆ ವಾಟ್ಸಪ್ ಮೂಲಕ ಕಳಿಸಿದ್ರೆ ಸೊ ನಾನು ಅದ್ರ ಪ್ರೈಸು ಕೂಡ ಹೇಳ್ತೀವಿ, ಮತ್ತೆ ಯಾವ್ದಾರ ಅವೈಲೇಬಲ್ ಇದ್ರೆ ಇದೆ ಅಂತ ಹೇಳ್ತೀವಿ. ಸೊ ಇದೆಲ್ಲ ನೀವು ರೇಂಜ್ ಏನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇದೆಲ್ಲ ಕಂಪ್ಲೀಟ್ಲಿ ಪಂಚಲೋಹ ಫಿಂಗರ್ ರಿಂಗ್ಸ್ ಆಗಿರುತ್ತೆ ಲೇಡೀಸ್ದು, ಮತ್ತೆ ಮೆನ್ಸ್ದು ಕೂಡ ನಿಮ್ಗೆ ಒಂದು ಡಿಸೈನ್ ಅಲ್ಲಿ ಅಪ್ಲೋಡ್ ಮಾಡಿರೋಂಥದ್ದು. ಸೊ ನೀವೇನ್ ನೋಡ್ತಿದ್ದೀರಾ ಇದು ಎಲ್ಲ ನಿಮ್ಗೆ ಡೈಲಿ ಯೂಸಸ್ ಬೇಸಸ್ಗೆ ಅಂತೂ ಬೆಸ್ಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಅದು ಸಿಂಗಲ್ ಸ್ಟೋನ್ ಅಲ್ಲಿ ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ ಹಾಕ್ಸಿ ಈ ಸರಿ ಸ್ಟಿಕ್ ಕೂಡ ತುಂಬಾ ಚೆನ್ನಾಗಿ ಮಾಡ್ಸಿರೋ ಅಂಥದ್ದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಈ ತರ ಸಿಂಗಲ್ ಸ್ಟೋನ್ಗಳು ಮಿಸ್ ಮಾಡ್ಕೋಬೇಡಿ. ಇದ್ರ ಪ್ರೈಸ್ ಒಂದು ಅಪ್ರಾಕ್ಸಿಮೇಟ್ 350 ಇಂದ ಅಪ್ ಟು 400 ಒಳಗಡೆನೆ ಇರುತ್ತೆ. ಸೊ ನೀವು ಈ ಫಿಂಗರ್ಸ್ಗಳನ್ನ ನೀವು ಏನ್ ನೋಡ್ತಿದ್ದೀರಾ, ಒಂದು ಬ್ಯೂಟಿಫುಲ್ ಡಿಸೈನ್ ಅಲ್ಲಿ ಇರುವಂತಹ ಒಂದು ಫಿಂಗರ್ ರಿಂಗ್ಸ್ ಗಳಂತಾನೆ ಹೇಳ್ಬೋದು. ಇದೆಲ್ಲ ನೀವು ಗೋಲ್ಡ್ ಅಲ್ಲಿ ಆಲ್ಮೋಸ್ಟ್ ಈ ತರ ಸ್ಟೋನ್ ರಿಂಗರ್ಸ್ ಎಲ್ಲ ನೋಡಿರ್ತೀರಲ್ಲ, ಅದೇ ರೀತಿಯಾಗಿ ಬಂದಿರೋಂತಹ ಒಂದು ಫಿಂಗರ್ ರಿಂಗ್ಸ್ ಗಳಂತ ಇದು ಯುನಿಸೆಕ್ಸ್ ಆಗಿರುತ್ತೆ. ಇಬ್ರಿಗೂ ಮೆನ್ಸ್ ಮತ್ತೆ ವುಮೆನ್ಸ್ ಇಬ್ರು ವೇರ್ ಮಾಡ್ಬೋದು. ಸೊ ಅದೇ ರೀತಿಯಾಗಿ ಕೋರಲ್ಲು ಈಗ ರಾಶಿ ಅನ್ಕೊಡುವಾಗಿ ಯಾರು ಹಾಕೋಬೇಕು ಅನ್ನೋದಿದ್ರು ಡೆಫಿನೆಟ್ಲಿ ಆ ತರ ಕಲರ್ ಕಾಂಬಿನೇಷನ್ಸ್ ಕೂಡ ಇದೆ. ಸೊ ನೀವು ಡಿಸೈನ್ ವೈಸ್ ಅಲ್ಲಿ ಯಾವ್ದಾದ್ರು ನೋಡ್ಕೊಂಡು ಆರಾಮಾಗಿ ಬೈ ಮಾಡ್ಬೋದು. ಇದು ನೋಡ್ತಾ ಇದು ಡಿಫ್ರೆಂಟ್ ಡಿಸೈನ್, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಲುಕ್ ವೈಸ್ ಅಂತೂ. ನಿಮ್ಗೆ 3 ಸ್ಟೋನ್ ಅಲ್ಲಿ ಉದ್ದ ಇರೋದ್ರಿಂದ ಲುಕ್ ವೈಸ್ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಬಂದು ನಿಮ್ಗೆ 4 ಕಲರ್ಸ್ ಅಲ್ಲಿ ಅವೈಲೇಬಲ್ ಇರೋಂಥದ್ದು. ಸೈಜ್ ವೈಸ್ ಕೂಡ ತುಂಬಾ ಚೆನ್ನಾಗಿದ್ದಾವೆ. ಸೊ ಇದು ಬಂದು ನೆಕ್ಸ್ಟ್ ಪ್ಯಾಟರ್ನ್ ಆಗಿರುತ್ತೆ. ನೆಕ್ಸ್ಟ್ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಇಷ್ಟು ಕಲರ್ಸ್ ಅಲ್ಲಿ ಇರುತ್ತೆ. ಇದರಲ್ಲಿ ನಿಮ್ಗೆ ಎರಡು ಪ್ಯಾಟರ್ನ್ ಅಲ್ಲಿ ಇನ್ಕ್ಲೂಡಿಂಗ್ ಇದೆ ಒಂದೇ ವಿಡಿಯೋದಲ್ಲಿ. ಸೊ ನೀವ್ ಏನ್ ನೋಡ್ತಿದ್ದೀರಾ ಇದೆಲ್ಲ ಬಂದು ಹಾರ್ಟ್ ಶೇಪ್ ಅಲ್ಲಿ ಇರುತ್ತೆ. ಹಾರ್ಟ್ ಶೇಪ್ ಅಲ್ಲಿ ಈ ಸರಿ ಡಿಸೈನ್ ಇರೋಂಥದ್ದು. ಕ್ವಾಲಿಟಿ ಮಾತ್ರ ಫಿನಿಶಿಂಗ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ದಾವೆ. ಸೊ ಮಿಸ್ ಮಾಡ್ಕೋಬೇಡಿ. ಜಸ್ಟ್ 350 ಇಂದ 400 ಒಳಗಡೆ ಇರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಸ್ಕ್ರೀನ್ ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಂಡು ಇಲ್ಲ ಶಾಪಿಗಾರ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಆಲ್ರೆಡಿ ಮೆನ್ಷನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ, ಲೊಕೇಶನ್ ಅನ್ನು ಕೂಡ ಹಾಕಿರ್ತೀನಿ. ಡೈರೆಕ್ಟ್ ನೀವು ಲೊಕೇಶನ್ ಹಾಕೊಂಡು ಕೂಡ ನಮ್ಮ ಶಾಪ್ಗೆ ವಿಸಿಟ್ ಮಾಡ್ಬೋದು. ಸೊ ಇದು ನೋಡ್ತಾ ಇರ್ಬೋದಲ್ಲ, ಇದು ಒಂದು ಡಿಫ್ರೆಂಟ್ ಡಿಸೈನ್ ಅಲ್ಲಿ ಇರುತ್ತೆ. ಅದೇ ರೀತಿಯಾಗಿ ತ್ರಿಶೂಲ ಈ ಸರಿ ಹೆಣ್ಮಕ್ಳಿಗೂ ಕೂಡ ತ್ರಿಶೂಲ ಬಂದಿದೆ. ಲಾಸ್ಟ್ ಮೇಲೆ ಮೆನ್ಸಿಗಿತ್ತು, ಈ ಸರಿ ಹೆಣ್ಮಕ್ಳಿಗೂ ಕೂಡ ವುಮೆನ್ಸ್ ರಿಂಗ್ ಫಿಂಗರ್ ರಿಂಗ್ಸ್ ಅಲ್ಲಿ ಇರೋದ್ರಿಂದ ಬ್ಯೂಟಿಫುಲ್ ಡಿಸೈನ್ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ನಿಮ್ಗೆ ಸಿಂಗಲ್ ಸ್ಟೋನ್ ಅಲ್ಲಿ ರೌಂಡ್ ಶೇಪ್ ಅಲ್ಲಿ ಇರುವಂತದ್ದು. ಇದು ನಿಮ್ಗೆ ಸಿಂಗಲ್ ಸ್ಟೋನ್ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಆರಾಮಾಗಿ ವೇರ್ ಮಾಡ್ಬೋದು, ಲೈಫ್ ಡ್ಯೂರಬಿಲಿಟಿ ಇರೋಂಥದ್ದು. ಸೊ ನೀವು ನೆಕ್ಸ್ಟ್ ಡಿಸೈನ್ ನೀವೇನ್ ನೋಡ್ತಿದ್ದೀರಾ, ಇದು ಬಂದು ನವರತ್ನದ ಫಿಂಗರ್ ರಿಂಗ್ಸ್. ಇದು ಮೆನ್ಸ್ ಆಗಿರುತ್ತೆ. ಮೆನ್ಸ್ ನಿಮಗೆ ಸೈಜ್ ವೈಸ್ ನಮಗೂ ಐಡೆಂಟಿಫೈ ಇರಲ್ಲ. ಸೊ ನೀವು ಯಾರು ಶಾಪಿಗೆ ಬರೋರಿದ್ರೆ ಶಾಪಿಗೆ ಬಂದು ಡೆಫಿನೆಟ್ಲಿ ಈ ತರದ್ದು ತಗೋಬೋದು. ನವರತ್ನ ಫಿಂಗರ್ ರಿಂಗ್ಸ್ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೇದಿದೆ. ಸೊ ಆರಾಮಾಗಿ ಬೈ ಮಾಡ್ಬೋದು. ಇದು ಬಂದು ಸಿಂಗಲ್ ಸ್ಟೋನ್ ಆಗಿರುತ್ತೆ. ಇದೆಲ್ಲ ನಿಮ್ಗೆ ಸಿಂಪಲ್ ಆಗಿ ಎಲಿಗೆಂಟ್ ಆಗಿರೋ ಅಂತ ಫಿಂಗರ್ ರಿಂಗ್ಸ್ ಅಂತಾನೆ ಹೇಳ್ಬೋದು. ಈ ಸರಿ ಬಂದಿರೋ ಅಂತ ಫಿಂಗರ್ ರಿಂಗ್ಸ್ಗಳು. Thank you, keep watching, ಹೀಗೆ ಸಪೋರ್ಟ್ ಮಾಡಿ.